ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಶಾರದಾ ದೀಪನ ಕರ್ಕೊಂಡು ರೌಡಿಗಳಿಂದ ತಪ್ಪಿಸ್ಕೊಳ್ಳೋಕ್ಕೆ ಓಡೋಡಿ ಬರ್ತಾ ಇರ್ತಾಳೆ. ಅಲ್ಲಿ ನರಸಿಂಹನ ನೋಡಿ ಹಾಗೆ ಅವನ ಹತ್ರ ಕಣ್ಣೀರು ಹಾಕೊಂಡು ಓಡೋಗ್ತಾ ಇರ್ತಾಳೆ. ಆಗ ನರಸಿಂಹ ಅವಳನ್ನ ನೋಡಿ ಶಾಕ್ ಆಗಿಬಿಟ್ಟು, ಏನು ನೀನು ಇಲ್ಲಿದ್ದೀಯಾ ಇಷ್ಟೊತ್ತಿನಲ್ಲಿ, ಮಗು ಕರ್ಕೊಂಡು ಓಡೋಗ್ತಿದ್ದೀಯಾ, ಹಂಗಂದ್ರೆ ಬೀದಿಗೆ ಬಿದ್ದುಬಿಟ್ಟ ಆ ಶ್ರೀಮಂತ ನಿನ್ನನ್ನು ಬೀದಿಗೆ ಬಿಟ್ಬಿಟ್ಟಿದ್ದಾನ, ಅದಕ್ಕೆ ಮಗು ಕರ್ಕೊಂಡು ಎಲ್ಲೋ ಓಡೋಗ್ತಿದ್ದೀಯಾ ಅಂತ ಹೇಳಿಬಿಟ್ಟು ಸಿಕ್ಕಾಬಟ್ಟೆ ನಗಾಡ್ತಾ ಇರ್ತಾನೆ. ಆ ಏನು ಇಷ್ಟು ಬೇಗ ನಿನ್ನನ್ನು ಆ ಶ್ರೀಮಂತ ಬೀದಿಗೆ ಬಿಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಅವನಿಗೂ ಸಹ ನೀನು ಕೈ ಕೊಟ್ಬಿಟ್ಟು ಬೇರೆ ಇನ್ಯಾವನೋ ನೋಡ್ಕೊಂಡಿರ್ತೀಯ, ಅದಕ್ಕೋಸ್ಕರ ಅವನು ನಿನ್ನನ್ನು ಬೀದಿಗೆ ಬಿಟ್ಟಿದ್ದಾನೆ ಅಲ್ವಾ ಅಂತ ನಗಾಡ್ತಾ ಇರಬೇಕಾದ್ರೆ ಶಾರದಾ ಕಣ್ಣೀರು ಹಾಕ್ಕೊಂಡು, ಥೂ ಮಾನವೀಯತೆ ಇಲ್ವಾ ನೀನು ಈ ಥರ ಮಾತಾಡ್ತಾ ಇದೀಯಲ್ಲ, ನೀನು ಒಂದು ಕಾಲದಲ್ಲಿ ನನ್ನ ಗಂಡ ಆಗಿದ್ದೆ ಅಂತ ನಿನ್ನ ಹತ್ರ ನಾನು ಎಲ್ಪ್ ಕೇಳೋಕ್ಕೆ ಬರ್ತಾ ಇಲ್ಲ ಆಯಿತಾ, ನಾನು ಸಹಾಯ ಕೇಳೋಕ್ಕೆ ಬರ್ತಾ ಇಲ್ಲ, ಮನುಷ್ಯತ್ವದಿಂದ ಕಾಪಾಡು, ನನ್ನ ಮಗಳನ್ನ ರೌಡಿಗಳು ಅಟ್ಟಿಸ್ಕೊ ಬರ್ತಾ ಇದ್ದಾರೆ, ಅದಕ್ಕೆ ನಿನ್ನ ಹತ್ರ ಕೇಳ್ತಾ ಇದ್ದೀನಿ ಅನ್ಬೇಕಾದ್ರೆ ಅವನು ನಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ರೌಡಿಗಳು ಶಾರದಾ ಹತ್ರ ಬಂದೇ ಬಿಡ್ತಾರೆ. ಅವಾಗ ರೌಡಿಗಳನ್ನ ನೋಡಿ ಅವನು ಸಹ ಹೆದರ್ಕೊಬಿಡ್ತಾನೆ. ಪ್ಲೀಸ್ ಕಾಪಾಡು, ಸಹಾಯ ಮಾಡು ಅಂತ ಶಾರದಾ ಕಣ್ಣೀರು ಹಾಕೊಂಡು ಕೇಳ್ತಾ ಇರಬೇಕಾದ್ರೆ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾನೆ ನರಸಿಂಹ, ಹೇಗಿದ್ರೂ ಊರಲ್ಲಿರೋ ಮನೆ ಇವಳ ಹೆಸರಲ್ಲೈತೆ, ಇವಳು ಸತ್ತೋದ್ರೆ ಅದು ಆಟೋಮೆಟಿಕ್ಕಾಗಿ ನನಗೆ ಬರುತ್ತೆ, ನಾನು ಯಾಕೆ ತೊಂದರೆ ತಗೋಬೇಕು ಅಂತ, ನೋಡ್ರಪ್ಪ ನನಗೂ ಇದಕ್ಕೂ ಸಂಬಂಧ ಇಲ್ಲ ಆಯಿತಾ, ನೀವೇನು ಬೇಕಾದರೂ ಇವಳನ್ನ ಮಾರ್ಕೊಳ್ಳಿ ಮಾಡ್ಕೊಳ್ಳಿ ಅಂತ ಅಂತ ಹೇಳಿಬಿಟ್ಟು ಬೈಕ್ ಹತ್ತಿ ಹೋಗೇ ಬಿಡ್ತಾನೆ. ಪ್ಲೀಸ್ ನಿಂತ್ಕೊ, ಹೋಗಬೇಡ, ಕಾಪಾಡು ಅಂತ ಶಾರದಾ ಎಷ್ಟೇ ಕೇಳ್ಕೊಂಡ್ರು ಸಹ ಈ ಕಡೆ ನರಸಿಂಹ ಹೋಗೇ ಬಿಡ್ತಾನೆ. ಅವಾಗ ರೌಡಿಗಳು ಎಳ್ಕೊಂಡ್ರೆ ಅವಳನ್ನ ಕರ್ಕೊಂಡು ಹೋಗೋಣ ಅಂತ ಶಾರದನ್ನ ಸ್ವಲ್ಪ ಜನ ಎಳ್ಕೊತಾರೆ. ಈ ಕಡೆ ಮಗುನ ಒಬ್ಬ ರೌಡಿ ಎಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಶಾರದನ ಕಾರಲ್ಲಿ ಕೂರಿಸ್ಕೊತಾರೆ. ಇನ್ನೊಬ್ಬ ರೌಡಿ ದೀಪನ ಎಳ್ಕೊಂಡು ಹೋಗ್ಬೇಕಾದ್ರೆ ದೀಪು ಪುಟ್ಟ ಕೈನ ಕಚ್ಬಿಟ್ಟು ಓಡೋಗ್ತಾ ಇರ್ತಾಳೆ. ಏ ಓಡೋದ್ಲು ಹಿಡ್ಕೊಳ್ರು ಅಂತ ಅಂದಾಗ ಶಾರದಾ ದೀಪು ಪುಟ್ಟ ದೀಪು ಪುಟ್ಟ ಅಂತ ಕೂಗ್ತಾ ಇರ್ತಾಳೆ. ಆದರೂ ಸಹ ದೀಪು ಪುಟ್ಟ ಓಡೋಗ್ತಾ ಇರ್ತಾಳೆ. ಆ ಕಡೆಯಿಂದ ಸಿದ್ಧಾರ್ಥ ಅದೇ ರೋಡಲ್ಲಿ ಕಾರಲ್ಲಿ ಬರ್ತಾನೆ. ಕಾರಿಗೆ ದೀಪು ಪುಟ್ಟ ಸಿಕ್ಬಿಡ್ತಾಳೆ. ಆಗ ರೌಡಿಗಳು ಹೇಳ್ತಾರೆ, ಯಾರೋ ಕಾರು ಬರ್ತಾ ಇದೆ ಕಣೋ ನೋಡ್ರೋ ಹೋಗೋಣ ಬೇಡ ಅಂದ್ಬಿಟ್ಟು ಪಾಸ್ ಆಗಿಬಿಡ್ತಾರೆ. ಆವಾಗ ದೀಪು ಪುಟ್ಟನ ನೋಡ್ಬಿಟ್ಟು ಸಿದ್ದುಗೆ ಶಾಕ್ ಆಗಿ ಹಾಗೆ ಕಾರ್ ನಿಲ್ಲಿಸ್ಬಿಟ್ಟು, ಪುಟ್ಟ ಎಲ್ಲಿದ್ದೆ ನೀನು ಇಷ್ಟಿನ ತಕ್ಕವ, ಎಲ್ಲಿ ಅಮ್ಮ ಎಲ್ಲಿ ಅಂತಾಗ ಅಲ್ಲಿ ಫ್ರೆಂಡ್ ಅಮ್ಮನ ಯಾರೋ ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಕೈ ತೋರಿಸ್ತಾಳೆ. ಅವಾಗ ಸರಿ ಬಾ ಸಮಾಧಾನ ಮಾಡ್ಕೊಂಡು ನಾವು ಹೋಗೋಣ ಅಂದ್ಬಿಟ್ಟು ದೀಪು ಪುಟ್ಟನ ಕಾರಲ್ಲಿ ಕೂರಿಸ್ಕೊಬಿಟ್ಟು ಸಿದ್ಧಾರ್ಥ ಸಹ ಅವರನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತಾನೆ. ಆ ರೌಡಿಗಳು ಸಹ ತುಂಬ ಫಾಸ್ಟಾಗಿ ಹೋಗ್ತಾ ಇರ್ತಾರೆ. ಆದರೆ ಅವನು ಬಿಡ್ದರ್ತು ಸಹ ಅವರನ್ನೇ ಫಾಲೋ ಮಾಡಿಕೊಂಡು ಹಿಂದೆ ಹೋಗ್ತಾ ಇರ್ತಾನೆ.
ಸಿದ್ಧಾರ್ಥ.
ಹೋಗ್ತಾ ಹೋಗ್ತಾ ಅವ್ರ ಕಾರಿಗೆ ಅಡ್ಡವಾಗಿ ನಿಂತ್ಕೊಬಿಡ್ತಾನೆ. ಆವಾಗ ಶಾರದಾ ಡೋರ್ನ ಓಪನ್ ಮಾಡಿಕೊಂಡು ಓಡ್ ಬರ್ತಾಳೆ. ಈ ಕಡೆ ದೀಪು ಸಹ ಅಮ್ಮ ಅಂತ ಓಡ್ ಬಂದು ಅಮ್ಮನ ಹಗ್ ಮಾಡ್ಕೋತಾಳೆ. ಆಗ ಶಾರದಾ ಪಾಪುಗೆ ಮುತ್ಕೊಟ್ಟು ಸಮಾಧಾನ ಮಾಡ್ತಾ ಇರಬೇಕಾದ್ರೆ, ಏ ಎಳ್ಕೊಳ್ರು ಇಬ್ಬರು ಒಟ್ಟಿಗೆ ಸಿಕ್ಕಿದ್ದಾರೆ ಅಂತ ಮತ್ತೆ ರೌಡಿಗಳು ಬಂದಾಗ ಸಿದ್ಧಾರ್ಥ್ ಅಡ್ಡ ಬಂದ್ಬಿಟ್ಟು, ಅವ್ರನ್ನ ನೀವು ಮುಟ್ಟಬೇಕು ಅಂತಂದರೆ ಮೊದಲು ನನ್ನನ್ನು ಮುಟ್ಟಿ ಹೋಗ್ರೋ ನೀವು ಅಂದಾಗ, ಏಯ್ ನೀನು ಯಾವನೋ ನೀನೇನು ನಮಗೆ ಲೆಕ್ಕನೇನೋ ಅಂತ ಹೊಡಿಯೋಕ್ಕೆ ಅಂತ ಬಂದಾಗ ಸಿದ್ದು ಹಿಗ್ಗಾ ಮುಗ್ಗಿ ಅವರಿಗೆ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾನೆ. ಮತ್ತೆ ಅವರು ಚಾಕುನ ತಂದು ಶಾರದಾಗೆ ಚುಚ್ಚಬೇಕು ಅಂತ ಬಂದಾಗ ಸಿದ್ದು ಕೈ ಕೊಟ್ಬಿಡ್ತಾನೆ. ಸಿದ್ದು ಕೈಗೆ ತುಂಬಾ ಏಟಾಗ್ತಾ ಇರುತ್ತೆ. ಆದರೂ ಸಹ ಅವ್ರನ್ನ ಬಿಡ್ದೇ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾನೆ. ಆಮೇಲೆ ಎಲ್ಲರನ್ನೂ ಹೊಡೆದು ಆದಮೇಲೆ ಸಿದ್ದು ಶಾರದನ ಹತ್ರ ಬರ್ತಾನೆ. ಕೈ ನೋಡಿಬಿಟ್ಟು ಶಾರದನಿಗೆ ಒಂದು ಕ್ಷಣ ಶಾಕ್ ಆಗಿಬಿಡುತ್ತೆ, ಇದೇನಿದು ರಕ್ತ ಬರ್ತಾ ಇದೆಯಲ್ಲ ಅಂತ. ಆವಾಗ ತನ್ನ ಸೀರೆನ ಹರಿದ್ಬಿಟ್ಟು ಅವರಿಗೆ ಕಟ್ತಾ ಇರ್ತಾಳೆ. ಅದನ್ನು ನೋಡಿ ಸಿದ್ಧಾರ್ಥು ಹಳೆದನ್ನೆಲ್ಲ ನೆನಪಿಸ್ಕೊತಾ ಇರ್ತಾನೆ. ಒಂದ್ಸಲ ಸಿದ್ಧಾರ್ಥು ಸಹ ಹಾಗೆ ನದಿಗೆ ಬಿದ್ದಾಗ ಚಿಕ್ಕ ವಯಸ್ಸಿನಲ್ಲಿ ಶಾರದಾ ಕಾಪಾಡಿರೋದೆಲ್ಲನೂ ಸಹ ನೆನೆಸ್ಕೊಂಡು ಹಾಗೆ ಒಳೊಳಗೆ ಮುಗುಳ್ನಗೆ ಮಾಡ್ತಾ ಇರ್ತಾನೆ. ಶಾರದವರೇ ಪ್ಲೀಸ್ ಹೋಗಬೇಡಿ, ಬನ್ನಿ ಮನೆಗೆ ಅಂತ ಕರಿತಾ ಇರ್ತಾನೆ. ಅದಕ್ಕೆ ಶಾರದಾ ಹೇಳ್ತಾಳೆ, ಇಲ್ಲ ನಾನು ಬರಲ್ಲ, ನನ್ನ ಪಾಡಿಗೆ ನನ್ನ ಬಿಟ್ಬಿಡಿ, ನಾನು ಊರಿಗೆ ಹೋಗ್ತಾ ಇದ್ದೀನಿ, ನನ್ನ ಮಗಳನ್ನ ಕರ್ಕೊಂಡು ನಾನು ಊರಿಗೆ ಹೋಗ್ತಾ ಇದ್ದೀನಿ ಹಾಗಂತ ಸುಮಿತ್ರಮ್ಮನಿಗೆ ಹೇಳಿ ಅಂತ ಹೋಗ್ತಾ ಇರಬೇಕಾದ್ರೆ, ಇಲ್ಲ ಶಾರದವರೇ ನೀವು ಹೋಗಬೇಡಿ ಆಯಿತಾ, ಮನೇಲಿ ಎಲ್ಲರೂ ಸಹ ತುಂಬ ಗಾಬರಿ ಆಗಿದ್ದಾರೆ, ಅತ್ತೆ ಮಾವ ಅಂತೂ ತುಂಬ ಗಾಬರಿ ಆಗಿದ್ದಾರೆ, ಅತ್ತೆ ಎಷ್ಟು ದಿನ ಆಯಿತು ಊಟ ಮಾಡಿ, ಎರಡು ದಿನದಿಂದಲೂ ಸಹ ಊಟ ಮಾಡಿಲ್ಲ, ಸರಿಯಾಗಿ ನಿದ್ದೆ ಮಾಡಿಲ್ಲ, ತುಂಬ ಕನ್ವರ್ಸ್ತಿದ್ದಾರೆ, ಪ್ಲೀಸ್ ಬನ್ನಿ ಬನ್ನಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇರಬೇಕಾದ್ರೆ ಶಾರದಾ ಹೇಳ್ತಾಳೆ, ಇಲ್ಲ ನಾನು ಆ ಮನೆಗೆ ಬರೋದೇ ಇಲ್ಲ, ನನ್ನ ಮಗಳಿಗೆ ಏನು ತಪ್ಪು ಮಾಡಿಲ್ಲ, ಆದರೂ ಸಹ ಅವರು ನನ್ನ ಮಗಳಿಗೆ ಹೊಡೆದು ಬಿಟ್ಟರು, ನನಗೆ ತುಂಬಾ ಬೇಜಾರಾಗಿದೆ, ಇನ್ನು ಎಷ್ಟು ದಿನ ಅಂತ ನಾನು ಆ ಮನೇಲಿರಲಿ, ಆ ಮನೆ ಋಣ ನನಗೆ ಮುಗ್ದಿದೆ ಆಯಿತಾ, ಇನ್ಮೇಲೆ ನಾನು ಬರೋದಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಆ ಕಡೆಯಿಂದ ದಶರಥ ಸಿದ್ದುಗೆ ಕಾಲ್ ಮಾಡ್ತಾ ಇರ್ತಾನೆ. ಆವಾಗ ಸಿದ್ದು ಫೋನ್ ನೋಡಿಬಿಟ್ಟು, ನೋಡಿ ಮಾವನೇ ಕಾಲ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು ಮಾವ ಹೇಳಿ ಅಂತ ಅಂದಾಗ ಶಾರದೆ ಎಲ್ಲಾದರೂ ಸಿಕ್ಕಿದ್ಲಾ ಅಂತ ಆ ಕಡೆಯಿಂದ ದಶರಥ ಕೇಳ್ತಿರ್ಬೇಕಾದ್ರೆ, ಹೌದು ಶಾರದಾ ಸಿಕ್ಕಿದ್ಲು, ಸಿಕ್ಕಿದ್ದಾರೆ, ಇಲ್ಲೇ ಇದ್ದಾರೆ ಅಂತ ಹೇಳ್ತಾ ಇದ್ದಾಗ ತುಂಬ ಖುಷಿ ಪಡ್ತಾನೆ ದಶರಥ. ಹಾಗೆ ಸುಮಿತ್ರನ ಹತ್ರ ಬಂದುಬಿಟ್ಟು ಸುಮಿತ್ರಾ ಶಾರದಾ ಸಿಕ್ಕಿದ್ಲಂತೆ ಅಂದಾಗ ಅವಳು ಸಹ ಖುಷಿಪಟ್ಟು ದೇವರಿಗೆ ಕೈ ಮುಗಿತಾ ಇರ್ತಾಳೆ. ಈ ಕಡೆ ವಿಮಲನು ಸಹ ದೇವರೇ ಶಾರದಾನ ಕಾಪಾಡಿದ್ಯಲ್ಲ, ತುಂಬ ಧನ್ಯವಾದ ಅಂತ ಹೇಳ್ತಾ ಇರ್ತಾರೆ. ಆಗ ಮನೆಯವರೆಲ್ಲರೂ ಸಹ ಬರ್ತಾರೆ ಶಾರದಾ ಸಿಕ್ಕಿದ್ದಾಳೆ ಅಂತ. ಹಾಗೆ ಪಾರಿಜಾತ ಮತ್ತು ವೈಕುಂಠ ಇಬ್ರಿಗೂ ಸಹ ಶಾಕ್ ಆಗ್ತಾ ಇರುತ್ತೆ.
ಈ ಕಡೆ
ಶಾರದಾ ಸಿದ್ದುಗೆ ಹೇಳ್ತಾ ಇರ್ತಾಳೆ, ಆ ಮನೇಲಿ ವೈಕುಂಠ ಮತ್ತು ಪಾರಿಜಾತ ಅವ್ರಿಗೆ ನಾನು ಬರೋದು ಇಷ್ಟ ಇಲ್ಲ, ಅವ್ರು ಯಾವಾಗಲೂ ಸಹ ದೀಪು ಪುಟ್ಟಗೆ ಹೊಡಿತಾ ಇರ್ತಾರೆ, ಅದೆಲ್ಲ ನೋಡೋಕ್ಕೆ ನನಗೆ ಇಷ್ಟ ಇಲ್ಲ, ನಾನು ಬರಲ್ಲ, ಅವ್ರನ್ನ ಅವ್ರಿಗೆ ಇಷ್ಟ ಇದ್ಮೇಲೆ ನಾನ್ಯಾಕೆ ಬರಲಿ ಅಂತ ಅಂದಾಗ, ನೋಡಿ ಮನೇಲಿ ಅವ್ರಿಬ್ರಿಗೆ ನಿಮ್ಮನ್ನು ಕಂಡ್ರೆ ಆಗಲ್ಲ, ಆದರೆ ಮನೇಲಿ ಎಲ್ಲರೂ ಸಹ ಅತ್ತೆ ಮಾವ ಅಮ್ಮ ಅಪ್ಪ ತಾತ ಎಲ್ಲರೂ ಸಹ ನಿಮ್ಮನ್ನು ತುಂಬ ಅಂದರೆ ತುಂಬ ಇಷ್ಟಪಡ್ತಾರೆ, ನೀವು ಇಲ್ದಲೇ ಆ ಮನೆ ಇಲ್ಲ ಆಯಿತಾ, ದಯವಿಟ್ಟು ಬನ್ನಿ, ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಇಲ್ಲಿ ಇಲ್ಲಿಂದ ಎಲ್ಲಿಗೆ ಹೋಗ್ತೀರಾ ನೀವು, ಊರಿಗೆ ಯಾಕೆ ಹೋಗ್ತೀರಾ ಮತ್ತೆ ವಾಪಸ್ಸು, ಅಲ್ಲಿ ಏನು ನಿಮಗೆ ಬೆಲೆ ಇಲ್ಲ, ಬನ್ನಿ ಅಂತ ಕರಿತಾ ಇರ್ತಾನೆ. ಇನ್ನೊಂದು ಕಡೆ ದಶರಥ ಶಾರದನ ಮನೆಗೆ ಕರ್ಕೊಬಂದಾಗ ಅವರು ಬರಲ್ಲ ಅಂತ ಹೇಳ್ತಿದ್ದಾರೆ ಅಂತ ಸಿದ್ಧಾರ್ಥ ಹೇಳ್ತಾ ಇರಬೇಕಾದ್ರೆ ದಶರಥ ಹೇಳ್ತಾನೆ, ಫೋನ್ ಕೊಡು ನಾನು ಮಾತಾಡ್ತೀನಿ ಅಂತ. ಅವಾಗ ಏನಮ್ಮ ಈ ಥರ ಅಂತಿದ್ಯಾ ಅಂದಾಗ, ಇಲ್ಲ ಸರ್ ನಾನು ಬರಲ್ಲ ಆಯಿತಾ, ಆ ಮನೆ ಋಣ ಮುಗೀತು ನನಗೆ, ದಯವಿಟ್ಟು ನಾನು ಊರಿಗೆ ಹೋಗ್ತಾ ಇದ್ದೀನಿ ಹಂಗಂತ ಸುಮಿತ್ರಮ್ಮನಿಗೆ ಹೇಳಿ ಅಂತ ಅಂದಾಗ ಸುಮಿತ್ರಾ ಫೋನ್ ಇಸ್ಕೊಂಡು ಮಾತಾಡ್ತಾಳೆ.
ಏನು ನೀನು ಈ ಥರ ಹೇಳ್ತಾ ಇದೆಯಲ್ಲ, ನಾನು ನಿನಗೆ ಅಮ್ಮ ತಾನೇ ಅಂದಾಗ, ನೀವು ಯಾವತ್ತಿದ್ರೂ ನನ್ನ ಅಮ್ಮನೇ, ನನ್ನ ಅಮ್ಮ ಸ್ಥಾನನೇ ನೀವು ನನಗೆ ಕೊಟ್ಟಿದ್ದೀರಾ ಅಂದಮೇಲೆ ಈ ಅಮ್ಮನ ಬಿಟ್ಟು ಎಲ್ಲಿಗೆ ಹೋಗ್ತಿದ್ಯಾ ನೀನು, ಮನೆಗೆ ಬಂದಾಗ ನಾನು ಬರಲ್ಲ ಅಂತ ಹೇಳ್ತಾ ಇರ್ತಾಳೆ. ನಾನು ಕರೆದ್ರೂ ನೀನು ಬರಲ್ಲ ಅಂತ ಹೇಳ್ತಿದ್ಯಾ, ನೀನು ಇಲ್ದಲೇ ನನಗೆ ಜೀವನ ಇಲ್ಲ, ನೀನು ಮತ್ತೆ ಊರಿಗೆ ಯಾಕೆ ಹೋಗ್ತಾ ಇದೀಯಾ, ಅಲ್ಲಿ ನಿನ್ನ ಗಂಡ ಸರಿ ಇಲ್ಲ, ನಿನಗೆ ಡೈವರ್ಸ್ ಕೊಟ್ಟು ಹೋಗಿದ್ದಾನೆ, ನಿನಗೆ ಬೆಲೆನೂ ಇಲ್ಲ ಮಗಳೇ, ನೀನು ಅಲ್ಲಿಗೆ ಹೋಗಬೇಡ ಅಂತ ತುಂಬ ಕಣ್ಣೀರು ಹಾಕ್ಕೊಂಡು ಹೇಳ್ತಾ ಇರ್ತಾಳೆ. ಆದರೂ ಸಹ ಇಲ್ಲ ಅಮ್ಮ ನಾನು ಹೋಗ್ತೀನಿ ಅಂದಾಗ, ಈ ಅಮ್ಮ ನಿನಗೆ ಬೇಕು ಅಂತಂದರೆ ಬರ್ತೀಯ ಅಷ್ಟೇ ಆಯಿತಾ, ಇಲ್ಲ ಅಂತಂದರೆ ನೀನು ಎಲ್ಲಿದ್ದೀಯ ಹೇಳು, ನಾನು ಅಲ್ಲಿಗೆ ನಾನೇ ಬಂದುಬಿಡ್ತೀನಿ ಅಂದಾಗ, ಅಮ್ಮ ಈ ಥರ ಎಲ್ಲ ಮಾತಾಡಬೇಡಿ ಅಂತ ಶಾರದಾ ಹೇಳ್ತಾ ಇರ್ತಾಳೆ. ಇನ್ನೇನು ಮಗಳೇ, ನನಗೂ ನನ್ನ ಗಂಡನಿಗೂ ಮರುಜನ್ಮ ಕೊಟ್ಟಿದ್ದೀಯ ನೀನು, ಅಂಥದ್ರಲ್ಲಿ ನೀನು ನನ್ನನ್ನು ಬಿಟ್ಟು ಹೋಗ್ತಾ ಇದೀಯಾ, ನೀನು ದಯವಿಟ್ಟು ಬಾ, ನಿನ್ನನ್ನು ಮಗಳ ಥರ ನಾನು ನೋಡ್ಕೋತೀನಿ ಅಂತ ಹೇಳಿದಾಗ ಈ ಕಡೆ ಜ್ಯೋತಿಕಾಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಪಾರಿಜಾತ ಮತ್ತು ವೈಕುಂಠ ಇಬ್ಬರು ಸಹ ಹೊಟ್ಟೆ ಉರ್ಕೋತಾ ಇರ್ತಾರೆ. ನಿನ್ನ ಮಗಳ ಥರ ನಾನು ಕಾಪಾಡ್ತೀನಿ, ಪ್ಲೀಸ್ ಬಾ, ಅಮ್ಮಮ್ಮನ ನಾನು ನೋಡಬೇಕು, ಎತ್ಕೋಬೇಕು, ಮುದ್ದಾಡಬೇಕು, ಬೇಗ ಬಾ ಮಗಳೇ ಅಂತ ಕರೀತಾ ಇರ್ತಾಳೆ. ಎಷ್ಟು ಹೇಳಿದ್ರು ಸಹ ಶಾರದಾ ನಾನು ಬರಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ಧಾರ್ಥ್ ಇಲ್ಲ ಬನ್ನಿ ಹೋಗೋಣ ಅಂತ ಕರೀತಾ ಇರ್ತಾನೆ. ಅದಕ್ಕೆ ದಶರಥ ಹೇಳ್ತಾನೆ, ನೀನೇನಾದರೂ ಬರಲಿಲ್ಲ ಅಂತ ಅಂದರೆ ನಾವಿಬ್ಬರೇ ಅಲ್ಲಿಗೆ ಬಂದು ನಿನ್ನ ಬಲವಂತಾಗಿ ನಾವು ಎಳ್ಕೊ ಬರಬೇಕಾಗುತ್ತೆ ಆಯಿತಾ, ಈ ತಾಯಿ ಋಣ ಅಷ್ಟು ಬೇಗ ಮುಗಿಯಲ್ಲಮ್ಮ ಆಯಿತಾ, ನೀನು ಯಾವತ್ತಿದ್ರೂ ನನ್ನ ಮಗಳ ಥರನೇ ನಿನ್ನನ್ನು ನಾನು ನೋಡ್ಕೋತೀನಿ, ನನ್ನ ಬಿಟ್ಟು ನೀನು ಎಲ್ಲೂ ಹೋಗಬೇಡ ಆಯಿತಾ, ಇನ್ನೊಂದು ಸಲ ಈ ಥರ ಆಗೋ ರೀತಿ ನಾವು ಮಾಡಲ್ಲ ಬಾ ಅಂತ ತುಂಬ ಕಣ್ಣೀರು ಹಾಕ್ಕೊಂಡು ಮನೆಯವರೆಲ್ಲರೂ ಸಹ ಕರೀತಾ ಇರ್ತಾರೆ. ಅವಾಗ ಎಲ್ಲರೂ ಬಾ ಶಾರದಾ ಅಂತ ಕರೀತಾ ಇರ್ತಾರೆ. ಅವಾಗ ಸರಿ ಆಯಿತು ಅಂದ್ಬಿಟ್ಟು ಸಿದ್ಧಾರ್ಥ್ ಕರ್ಕೊಬರ್ತೀನಿ ಅಂತ ಹೇಳ್ತಾ ಶಾರದಂಗೆ ಹೇಳ್ತಾ ಇರ್ತಾನೆ. ಆಗ ಶಾರದಾ ದೀಪು ಪುಟ್ಟ ಹತ್ರ ಸರಿ ಬಾ ಹೋಗೋಣ ಅಂತ ಕರ್ಕೊಂಡು ಕಾರಿಗೆ ಹತ್ತುತ್ತಾರೆ. ಕಾರಿಗೆ ಹತ್ತಿ ಕೂತ್ಕೊಂಡಾಗ ಡ್ರೈವಿಂಗ್ ಮಾಡೋಕ್ಕೆ ಅಂತ ಹೋಗ್ತಾನೆ. ಸಿದ್ದುಗೆ ಕೈಗೆ ಏಟಾಗ್ಬಿಡುತ್ತೆ. ಅವಾಗ ಕೈ ಡ್ರೈವಿಂಗ್ ಮಾಡೋಕ್ಕಾಗ್ದೇ ಹಾಗೆ ಕೈನ ನೋಡ್ಕೋತಾ ಇರ್ತಾನೆ. ಅದನ್ನು ನೆನೆಸ್ಕೊಂಡು ಶಾರದನೂ ಸಹ ತುಂಬ ಫೀಲ್ ಮಾಡ್ಕೋತಾ ಇರ್ತಾಳೆ. ಅವಾಗ ಸಿದ್ಧಾರ್ಥ್ ಮಿರರಲ್ಲಿ ಶಾರದನ ಹಾಗೆ ನೋಡ್ತಾ ಹಳೆದನ್ನೆಲ್ಲ ಸಹ ನೆನಪಿಸ್ಕೋತಾ ಇರ್ತಾನೆ. ಈ ಕಡೆ ಮನೆಯವರೆಲ್ಲರೂ ಸಹ ಶಾರದಾ ಬರ್ತಾಳೆ ಅಂತ ತುಂಬ ಖುಷಿ ಪಡ್ತಾ ಇರ್ತಾರೆ. ಆದರೆ ಪಾರಿಜಾತ ಮತ್ತು ವೈಕುಂಠ ಇಬ್ಬರು ಸಹ ತುಂಬ ಹೊಟ್ಟೆ ಉರ್ಕೋತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಫಾಲೋ ಮಾಡಿ. Thank you.